ನಮ್ಮದು ಕೂಲಿ ಲೆಕ್ಕ ಕೊಡ್ತೀವಿ, ಅವ್ರು ಇದು ಪೀಸ್ ವರ್ಕ್ ಲೆಕ್ಕ.
ಹ್ಞೂ.
ಹಂಗಾಗಿ ತುಂಬ ಕಷ್ಟ ಆಗ್ಬಿಟ್ಟಿದೆ.
ನಮ್ಮದು ಗುಡಿ ಕೈಗಾರಿಕೆ.
ಗುಡಿ ಕೈಗಾರಿಕೆ ನಮ್ಮದು.
ಅದು ರೇಪಿಯರ್ ಮಗ್ಗಲು ಸರ್, ಅದು ಗಂಟೆ
ಅದು ಆಮೇಲೆ ರೇಪಿಯರ್ ಮಗ್ಗಗಳು ಎಲ್ಲ ಇದು ಮಾಡಿಕೊಂಡು
ರೇಪಿಯರ್ ಗಂಟೆಗೆ ಒಂದು ಸೀರೆ ಬರ್ತದೆ
ಇಂಡಸ್ಟ್ರೀಸ್.
ಮಿಲ್ಗಳು ಸರ್.
ನಮ್ಮದು ದಿನಕ್ಕೆ
ಆಮೇಲೆ ಆ್ಯಕ್ಟು ಇದೆ, ಅದು ಹ್ಯಾಂಡ್ಲೂಮ್ ಆ್ಯಕ್ಟ್ ಪ್ರಕಾರ ಓಡಿಸ್ಬಾರ್ದು.
ಅಲ್ಲ, ಏನು ಮಾಡಬೇಕು ನಾವು ಏನು?
ಸರ್, ಈಗ ಏನಾಗಿದೆ, ನಮ್ಮೂರಲ್ಲಿ ಸುಮಾರು ಒಂದು 25-30 ಸಾವಿರ ಮಗ್ಗಗಳಿದೆ ಸರ್. ಅದನ್ನೇ ನಂಬ್ಕೊಂಡಿರುವಂಥ ಲಕ್ಷಾಂತರ ಕುಟುಂಬಗಳಿದ್ದಾವೆ ಗುಡಿ ಕೈಗಾರಿಕೆಗೆ.
ಹ್ಞೂ
ಈಗ ಸೂರತ್ತಿಂದ ಬರುವಂಥ ಸೀರೆಗೆ 600 ರೂಪಾಯಿ, 650 ರೂಪಾಯಿ ಮಾರಾಟ ಮಾಡ್ತಾರೆ.
ಹ್ಞೂ.
ನಾವು ಅದನ್ನು ಉತ್ಪಾದನೆ ಮಾಡೋದಕ್ಕೇ 1000 ರೂಪಾಯಿ.
ಮಾರಾಟನೇ 600 ರೂಪಾಯಿ
ಹಾಂ,
ಹೌದು ಸರ್,
ಮಾಡ್ತಾರೆ.
ಹೌದೌದು.
ಹೌದು ಸರ್. 1000 ರೂಪಾಯಿ ಕಡಿಮೆ ನಾವು ಉತ್ಪಾದನೆ ಮಾಡೋಕ್ಕಾಗಲ್ಲ ಸರ್.
ಇತ್ತೀಚೆಗೆ ಬರೀ ಒಂದು ವರ್ಷದಿಂದ ಈಚೆ ಅದು ಚಾಲೂ ಆಗಿರೋದು.
ಕಾಸ್ಟ್ ಅದು.
ನಾವು 1000 ರೂಪಾಯಿ.
ಸೇಮ್ ಅದೇ ಮೆಟೀರಿಯಲ್ಲ?
ಅದೇ ಮೆಟೀರಿಯಲ್.
Same sir, ಸೇಮ್.
ಹೌದು, ಮೆಟೀರಿಯಲು ಜರಿ ಮೆಟೀರಿಯಲ್ಲು, ಸಿಂಥೆಟಿಕ್ಕು, ಆರ್ಟ್ ಸಿಲ್ಕು ಎಲ್ಲ ಒಂದೇ ಮೆಟೀರಿಯಲ್ಲು.
ಏನು ಮೆಟೀರಿಯಲ್ ಅದು?
ಬಟ್ ಏನಪ್ಪ ಅಂದರೆ ಲೇಬರ್ ಚೀಪ್, ತುಂಬ ಚೀಪ್.
ಹ್ಞೂ. ಅಲ್ಲಿ
ಹಾಂ, ಅಲ್ಲಿ
ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ.
ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮದೆಲ್ಲ.
ಒಬ್ಬೊಬ್ಬರು ಒಂಬತ್ತೊಂಬತ್ತು ಲೂಮ್ಸ್ ಬಿಡ್ತಾರೆ, ನಮ್ಮಲ್ಲಿ ಒಬ್ಬರು ಒಂದೇ ಬಿಡೋದು.
ಅಲ್ಲಿ ಲೇಬರು ಒಂದು ಸೀರೆಗೆ 30 ರೂಪಾಯಿ ಬೀಳುತ್ತೆ. ಇಲ್ಲಿ ನಾವು 350, 400, 300 ರೂಪಾಯಿ ಕಡಿಮೆ ಕೊಡೋಕ್ಕಾಗಲ್ಲ.
ಏನು?
ಕೂಲಿ, ಕೂಲಿ, ಒಂದು ಸೀರೆ ಕೂಲಿ.
ಒಂದು ಸೀರೆಗೆ ಕೂಲಿ.
ನಾವಿಲ್ಲಿ ದಿನಕ್ಕೆ ಒಂದು ಮಗ್ಗದಲ್ಲಿ ಒಂದು ಸೀರೆ, ಒಂದೂವರೆ ಸೀರೆ, 2 ಸೀರೆ ಅಷ್ಟೇ. ಅವರು ಒಂದು ದಿನಕ್ಕೆ 10 ಸೀರೆ, 20 ಸೀರೆ ಅವರು ನೇಯ್ತಾರೆ, 30 ಸೀರೆವರೆಗೂ ನೇಯ್ತಾರೆ.
20-25 ಸೀರೆ ನೇಯ್ತಾರೆ.
ಹಾಗಾಗಿ ಅವ್ರಿಗೆ ಡಿಮ್ಯಾಂಡ್ ಇದೆ.
ಅವ್ರಿಗೆ ಅವರು ನಮ್ಮ ದೊಡ್ಡಬಳ್ಳಾಪುರಕ್ಕೆ ತಂದು ಪಾಲಿಷ್ ಮಾಡಿ ಧರ್ಮಾವರಂ ಮಾರ್ಕೆಟ್ಗೆ ಹಾಕುವಂಥ ಸಂದರ್ಭದಲ್ಲಿ 650ಕ್ಕೆ ಮಾರ್ಬಿಡ್ತಾರೆ.
ಈಗ
ನಾವು 1000 ರೂಪಾಯಿ ಆಗ್ತದೆ. ನಮ್ಮ ಸೀರೆ ಕೇಳೋರಿಲ್ಲ. ಇನ್ನೊಂದು 2 ತಿಂಗಳು ಹೋದರೆ ದೊಡ್ಡಬಳ್ಳಾಪುರದಲ್ಲಿ ಸ್ಮಶಾನ ಆಗ್ಬಿಡ್ತದೆ ಸರ್.
ಜೀರೋ.
ಈ ಪದ ಬಳಸಬಾರ್ದು ನೀವು.
ನಮಗಿರೋದೇ ಮಾರ್ಕೆಟಿಂಗು ಆಂಧ್ರ ಅಣ್ಣ.
ಏನೂ ಇಲ್ಲ. ಈಗ ಆಲ್ರೆಡಿ ಒಂದು ನಿಮಿಷ ಮುಗಿಸ್ಕೊಡ್ತೀನಿ ನಾನು.
ಅವ್ರಿಗಾದರೆ ನಾನಾ ವೆರೈಟಿಗಳಿದೆ.
ಈಗ ಆಲ್ರೆಡಿ ಹೆಂಗಾಗಿದೆ ದೊಡ್ಡಬಳ್ಳಾಪುರ ಅಂತಂದರೆ, ತಾವು ಭೇಟಿ ಕೊಡಬೇಕು ಒಂದು ಸಾರ್ತಿ ನೇಕಾರ ಮನೆಗಳು ಬರಬೇಕು, ದಯವಿಟ್ಟು ಬರಬೇಕು.
ಬರ್ತೀನಿ, ಶುಕ್ರವಾರ ಬರ್ತೀನಿ.
ಏನಾಗ್ತದೆ, ಶುಕ್ರವಾರ ಬರ್ತೀರಾ ಸರ್?
ಅಲ್ಲ, ನಾನು ಬೆಂಗಳೂರಿಗೆ ಬರೋದು ರಾತ್ರಿ.
ಸರಿ ಸರ್.
ಶನಿವಾರ ಇಲ್ಲ ಭಾನುವಾರ ಬರ್ತೀನಿ.
ನೇಕಾರ ಮನೆಗಳು ನೀವು ಭೇಟಿ ಕೊಟ್ಟರೆ.